ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಇವತ್ತು ಪರೀಕ್ಷೆ ನಡೆಯಿತು. ಪರೀಕ್ಷೆ ವೇಳೆಯೇ ಕಾಲೇಜೊಂದರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳೇ ಸ್ಥಳಕ್ಕೆ ಓಡೋಡಿ ಬಂದಿದ್ರು. ಅಷ್ಟಕ್ಕೂ ಅಲ್ಲಿ ಆತಂಕ ಮೂಡಿದ್ದೇಕೆ? ಡೀಟೇಲ್ಸ್ ಇಲ್ಲಿದೆ.
ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಲಿಖಿತ ಪರೀಕ್ಷೆಯಲ್ಲಿ ಗೊಂದಲ. Hall ticket, OMR sheet number ಅದಲು ಬದಲು, ಆತಂಕ. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಗೆ ಇವತ್ತು ಲಿಖಿತ ಪರೀಕ್ಷೆ ನಡೆಯಿತು. ಎಲ್ಲ ಕೇಂದ್ರಗಳಲ್ಲೂ ಪರೀಕ್ಷೆ ಸುಸೂತ್ರವಾಗಿ ನಡೆಯುತ್ತಿದೆ ಅನ್ನುವಾಗಲೇ ಜಯನಗರ ನ್ಯಾಷನಲ್ ಕಾಲೇಜ್ನಲ್ಲಿ ಗೊಂದಲ ಏರ್ಪಟ್ಟಿತ್ತು. ಅಭ್ಯರ್ಥಿಗಳ ಹಾಲ್ ಟಿಕೆಟ್ ನಂಬರ್ ಹಾಗೂ OMR ಶೀಟ್ನ ರೋಲ್ ನಂಬರ್ ಅದಲು ಬದಲಾಗಿ ಆತಂಕ ಮೂಡಿತ್ತು.
ಸರ್, ಒಳಗೆ ಹಾಲ್ ಟಿಕೆಟ್ ನಂಬರ್ ಮತ್ತಂದ್ರೆ OMR sheet change ಆಗಿದೆ. ನಮ್ಮ ರೂಮ್ನಲ್ಲಿ ಅಂದ್ರಲ್ಲ ಹಾಲ್ ಟಿಕೆಟ್ ನಂಬರ್ ಬೇರೆ ಇದೆ ನಮ್ಮದು, ನಮ್ಗೆ ಬಂದಿರೋ OMR sheet ಬೇರೆ ಇದೆ. ಅದು ಮುಂದೆ ಸ್ಕ್ಯಾನ್ ಯಾವ ರೀತಿಯಾಗಿ ನಮ್ಮ ರಿಸಲ್ಟ್ ಬರ್ತದೆ ಗೊತ್ತಿಲ್ಲ. ಆಜು ಬಾಜು ಪಕ್ಕದ ಬ್ರಾಂಚಿನೆಲ್ಲ ಹಿಂಗೆ ಆಗಿದೆ.
ಈ ವಿಷಯ ಗೊತ್ತಾಗ್ತಿದ್ದಂತೆ ಪೊಲೀಸ್ ನೇಮಕಾತಿ ವಿಭಾಗದ ಡಿಜಿ ಕಮಲ್ ಪಂತ್, ಡಿಐಜಿ ಮಾರ್ಟಿನ್ ಸ್ಥಳಕ್ಕೆ ದೌಡಾಯಿಸಿದ್ರು. ಪರಿಶೀಲನೆ ನಡೆಸಿ ಅಭ್ಯರ್ಥಿಗಳಲ್ಲಿನ ಗೊಂದಲ ನಿವಾರಿಸಿದ್ರು. OMR number ಅಲ್ಲ, ಅಭ್ಯರ್ಥಿಗಳು ಟಿಕ್ ಮಾಡಿರೋ ಹಾಲ್ ಟಿಕೆಟ್ ನಂಬರ್ ಪರಿಗಣಿಸ್ತೀವಿ ಅಂತ ಭರವಸೆ ನೀಡಿದ್ರು.
OMRದಲ್ಲಿ ಕೊಡುವಾಗ ಸೀಕ್ವೆನ್ಸಲ್ಲಿ ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿತ್ತು. ಇದಕ್ಕೆ ಅದಲ್ಲಿ ಎಲ್ಲರೂ ತಮ್ಮ ತಮ್ಮ ರೋಲ್ ನಂಬರನ್ನು ಆ ಶೀಟಲ್ಲಿ ಮಾರ್ಕ್ ಮಾಡಿದ್ದಾರೆ. ಅದು ರೌಂಡ್ ಮಾಡೋಕೆ ಅದು ಮಾಡಿದ್ದಾರೆ. ಅಷ್ಟರಿಂದ ಯಾವುದು ಸಮಸ್ಯೆ ಇಲ್ಲ. ಅವರು ಏನು ಸಬ್ಮಿಟ್ ಮಾಡಿದ್ದಾರೆ ಆ ಪ್ರತಿಯೊಂದು ಸೆಕ್ಷನ್ ರೂಮ್ಗೆ ಹೋಗಿ ನಾನೇ ಪರ್ಸನಲ್ ಆಗಿ ನೋಡಿದ್ದೀನಿ.
ಸದ್ಯ CAR ನೇಮಕಾತಿ ಲಿಖಿತ ಪರೀಕ್ಷೆಯು ಸಣ್ಣ ಗೊಂದಲದೊಂದಿಗೆ ಮುಕ್ತಾಯವಾಗಿದೆ. ಆದರೆ ಫಲಿತಾಂಶ ಬಂದ ಬಳಿಕವಷ್ಟೇ ವಿದ್ಯಾರ್ಥಿಗಳ ಆತಂಕ ದೂರಾಗಲಿದೆ. Rajappaji Nayak, TV9, Bengaluru.